Audio Jungle. Audio Jungle.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ತಮ್ಮೇಲೆ ನೋಡಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ, ಇವತ್ತು ಸಿಂಪಲ್ಲಾಗಿ ಮಜ್ಜಿಗೆ ಹುಳಿನ ಅಥವಾ ಮಜ್ಜಿಗೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ತೆಂಗಿನಕಾಯಿ ಒಂದು ನಾಲ್ಕು ಸ್ಪೂನಷ್ಟಾದರೆ ಸಾಕು, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಎಂಟರಿಂದ ಹತ್ತು ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಮತ್ತು ಒಂದೆರಡು ಸ್ಪೂನ್ ಮೆಣಸು, ಒಂದೆರಡು ಸ್ಪೂನ್ ಜೀರಿಗೆ, ಮತ್ತು ಕಡ್ದಿರೋ ಅಂಥ ಮೊಸರು. ಒಂದು ಮೊಸರೇ ಮಜ್ಜಿಗೆ ಸಿಕ್ಕಿದ್ರೆ ನಿಮಗೆ ಒಳ್ಳೆಯದು, ಇಲ್ಲ ಮೊಸರಿದ್ರೆ ಅದನ್ನು ಒಂದೆರಡು ರೌಂಡ್ ಮಿಕ್ಸಿ ಆಡಿಸ್ಕೊಂಡ್ರೆ ಸಾಕು. ಮತ್ತು ರುಬ್ಬಕ್ಕೆ ಹೇಳಿದ್ನಲ್ಲ ಐಟಮ್ಸ್, ಅದನ್ನೆಲ್ಲ ಮಿಕ್ಸಿಗೆ ಹಾಕಿಬಿಟ್ಟು ಅದ್ರ ಜೊತೆ ಒಂದೆರಡು ಸ್ಪೂನ್ ನೆನೆಸಿರೋ ಅಕ್ಕಿನ ಹಾಕಿ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ನಾನು ಇಲ್ಲಿ ಎಮ್ ಟಿ ಆರ್ ಅರಿಶಿನ ಪುಡಿನ ಯೂಸ್ ಮಾಡಿದ್ದೀನಿ. ಅಷ್ಟನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಒಂದು ಕಡೆ ಮಿಕ್ಸಿ ಮಾಡ್ಕೊಂಬನ್ನಿ. ಅಷ್ಟರಲ್ಲಿ ಈ ಕಡೆ ಒಗ್ಗರಣೆಗೆ ನಮಗೆ ಒಂದು ನಾಲ್ಕು ಎಸಳು ಈ ಬೆಳ್ಳುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಎತ್ತಿಟ್ಕೊಳ್ಳಿ. ನೋಡಿ, ಈ ಥರ ಫೈನಾಗಿ ಅದು ಪೇಸ್ಟ್ ಆಗಿರಬೇಕು ಮಸಾಲೆ ಅನ್ನೋದು, ಇಲ್ಲಾಂದರೆ ಸಾಂಬಾರು ಅಷ್ಟು ಚೆನ್ನಾಗಿ ಬರಲ್ಲ. ಆಮೇಲೆ ಒಂದು ಬ ಇದು ಬಾಣಲಿಗೆ ಎಣ್ಣೆ ಬಿಟ್ಬಿಟ್ಟು ಆ ಎಣ್ಣೆ ಚೆನ್ನಾಗಿ ಕಾಯಬೇಕು. ಆಮೇಲೆ ಕಾಯ್ದಲ್ಲೇ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಚೆನ್ನಾಗಿ ಎಣ್ಣೆ ಕಾಯ್ದ ಮೇಲೆ ಕರ್ಬೇವಿನ ಸೊಪ್ಪು ಅಂತ ಹಾಕಿದಾಗ ಅದು ಪಟಪಟ ಅಂತ ಸೌಂಡ್ ಬರಬೇಕು. ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಅದು ಒಂದು ಸ್ವಲ್ಪ ಬ್ರೌನಿಷೇ ಬರಬೇಕು ಬೆಳ್ಳುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡಿ. ಬೆಳ್ಳುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಫ್ಲೇವರ್ನ ಬಿಡುತ್ತೆ. ಅದಾದಮೇಲೆ ಒಂದು ಗಡ್ಡೆ ಈರುಳ್ಳಿ ಹೆಚ್ಚಿಟ್ಟಿರ್ತೀವಲ್ಲ ಅದನ್ನು ಹಾಕಿ, ಅದೇನು ಅಷ್ಟು ಚಿತ್ರಾನ್ನದಲ್ಲೆಲ್ಲ ಫ್ರೈ ಆಗುತ್ತಲ್ಲ ಅಷ್ಟೊಂದೇನು ಫ್ರೈ ಆಗೋದು ಬೇಡ, ಲೈಟಾಗಿ ಫ್ರೈ ಆಗಲಿ. ಅದು ಹಾಗೆ ತಿನ್ನೋಕ್ಕೆ ಬಾಯಿಗೆ ಸಿಕ್ಕಿದ್ರೇ ಮಜ್ಜಿಗೆ ಸಾರಲ್ಲಿ ಚೆಂದ. ಅದಾದಮೇಲೆ ರುಬ್ಬಿರೋ ಮಿಶ್ರಣನ ಅದರೊಳಗಡೆ ಹಾಕಿ ಎಣ್ಣೆಲೇ ನೀಟಾಗಿ ಫ್ರೈ ಮಾಡಬೇಕು. ಎಣ್ಣೆಲಿ ನೀಟಾಗಿ ಫ್ರೈ ಆದಮೇಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಅದನ್ನು ಮತ್ತೆ ಮಿಕ್ಸ್ ಮಾಡಿ ನಮಗೆ ಯಾವ ಹದ ಬೇಕು ನೋಡ್ಕೊಳ್ಳಿ, ಆ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಮಜ್ಜಿಗೆ ಹಾಕೋದಿದೆ ನೋಡಿಬಿಟ್ಟು ಮಿಕ್ಸ್ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ. ಸಾರಿ, ನಾನು ಉಪ್ಪು ಹಾಕೋದನ್ನು ತೋರಿಸಿಲ್ಲ, ಮಿಸ್ ಮಾಡಿದ್ದೀನಿ, ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಲಾಸ್ಟಲ್ಲಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಆ ಮಸಾಲೆ ಎಲ್ಲ ಕುದ್ದು ಗ್ಯಾಸ್ ಆಫ್ ಮಾಡಿಬಿಟ್ಟು ಮೊಸರನ್ನ ಹುಯ್ದ್ಬಿಟ್ಟು ಹದ ನೋಡ್ಕೊಳ್ಳಿ. ಇಷ್ಟ ಆದರೆ ನಮ್ಮ ಮಜ್ಜಿಗೆ ಸಾಂಬಾರು. ಇದು ಶೀತ ಕೆಮ್ಮಿಗೆಲ್ಲ ತುಂಬಾ ಒಳ್ಳೆಯದು. ಇದೇ ಥರ ಹೆಚ್ಚೆಚ್ಚು ವೀಡಿಯೋಗೋಸ್ಕರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.